ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಬೆಂಗಳೂರಿನಲ್ಲಿ ಹಗಲು ದರೋಡೆ ಆಗಿತ್ತಲ್ಲ, 7 ಕೋಟಿ 11 ಲಕ್ಷ ಹಗಲು ದರೋಡೆಯನ್ನ ಮಾಡಿದಂತ ಒಂದು ಗ್ಯಾಂಗ್ನ ಹಿಂದಿನ ಕೈವಾಡ ಯಾರು ಅನ್ನುವಂಥ ವಿಚಾರ ಈಗಾಗಲೇ ಕೂಡ ನಿಮ್ಮೆಲ್ರಿಗೂ ಗೊತ್ತಿದೆ, ಕಾನ್ಸ್ಟೇಬಲ್ Annappa ಅನ್ನುವಂಥದ್ದು. ಆದ್ರೆ ಈತ ಯಾವ ರೀತಿ ಪ್ಲಾನ್ ಮಾಡಿದ್ದ, ಹೇಗೆಲ್ಲ ದರೋಡೆ ಮಾಡಬೇಕು ಅಂತ ಟ್ರೈನಿಂಗ್ ಕೊಟ್ಟಿದ್ದ, ಈತ ಸಿಕ್ಕಾಕೊಂಡಿದ್ದಾದ್ರೂ ಹೆಂಗೆ, ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ ಇವತ್ತಿನ ಫೋಕಸ್ನ ಎಕ್ಸ್ಕ್ಲೂಸಿವ್ ಕಾರ್ಯಕ್ರಮದಲ್ಲಿ. ಅಣ್ಣಪ್ಪನ ಅವಾಂತರ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಶಿವು ರಾನರಾಪುರ. ಎಸ್ ವೀಕ್ಷಕರೇ, ತಾನೇ ಬುದ್ಧಿವಂತ, ಅತೀ ಬುದ್ಧಿವಂತ ಅಂತ ಅಂದ್ಕೊಂಡ್ರೆ ಅದಕ್ಕಿಂತ ದಡ್ಡ, ಅವನಿಗಿಂತ ದಡ್ಡ ಮತ್ತೆ ಯಾರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಎಲ್ರಿಗೂ ಕೂಡ ಅನ್ವಯ ಆಗುತ್ತೆ. ನನಗೇ ಗೊತ್ತು, ನಾನೇ ಸರಿ, ನಾನು ಪಕ್ಕಾ ಪ್ಲಾನ್ ಮಾಡ್ತಾ ಇದ್ದೀನಿ, ನನ್ನನ್ನು ಮೀರಿಸೋರೇ ಇಲ್ಲ ಅಂತ ಅಂದ್ಕೊಂಡ್ರೆ ನೀವು ಮೊದಲ ಮಾಡಿದ ತಪ್ಪೇ ಅದು. ನಿಮ್ಮ ಆಲೋಚನೆ ಇದೆಯಲ್ಲ, ಅದೇ ಮೊದಲ ತಪ್ಪು. ಈ Annappa ಕೂಡ ಅದೇ ರೀತಿಯಾಗಿ ಕೂಡ ಸಿಕ್ಕಾಕೊಂಡಿದ್ದಾನೆ. ಈತ ಮೊದಲು ಕ್ರೈಮ್ ಬ್ರಾಂಚ್ ಅಂದ್ರೆ ಕ್ರೈಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇದ್ದ ಕಾನ್ಸ್ಟೇಬಲ್ ಆಗಿ. ಈತ ಅಲ್ಲೂ ಕೂಡ ಬೇರೆ ಬೇರೆ ಆಕ್ಟಿವಿಟೀಸ್ಗಳನ್ನ ಮಾಡ್ತಾ ಇದ್ದ. ಇಲ್ಲಿಗಲ್ ಆಕ್ಟಿವಿಟೀಸ್, ಅವ್ರ ಹತ್ರ ದುಡ್ಡು ಇಸ್ಕೊಳ್ಳೋದು, ಇವ್ರ ಹತ್ರ ದುಡ್ಡು ಇಸ್ಕೊಳ್ಳೋದು, ಕಿತ್ಕೊಳ್ಳೋದು, ಈ ರೀತಿ ಮಾಡ್ಕೊಂಡು ಬರ್ತಾ ಇದ್ದ. ಅಲ್ಲೂ ಕೂಡ ಆತನ ಮೇಲೆ ಹಲವಾರು ಕಂಪ್ಲೇಂಟ್ಗಳು ಬಂದ ಮೇಲೆ ಆತನನ್ನ ಹೊಯ್ಸಳಾಗಿ ಟ್ರಾನ್ಸ್ಫರ್ ಕೂಡ ಮಾಡ್ತಾರೆ ಗೋವಿಂದಪುರ ಪೊಲೀಸ್ ಸ್ಟೇಷನ್ಗೆ. ಈ Annappa ಏನ್ ಮಾಡ್ತಾನೆ ಆ ಸಂದರ್ಭದಲ್ಲಿ, ಇದೇ CMS company ಏನು ATMಗೆ ಹಣ ತುಂಬಿಸುವಂತ ವಾಹನ ಇದೆಯಲ್ಲ, ಈಗ CMS ಕಂಪನಿಯಲ್ಲಿ ಇದೇ ಕೆಲಸ ಮಾಡ್ತಾ ಇರ್ತಾನೆ ಒಬ್ಬ. ಒಂದು ವರ್ಷದ ಹಿಂದೆ ಅವನು ಆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿರ್ತಾನೆ. ಅವನು ಕೂಡ ಖತರ್ನಾಕ್. ಇವನು ಸೈಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ರಿಂದ ಈ Annappa ಇದಾನಲ್ಲ, ಇವನು ಕೂಡ ಖತರ್ನಾಕ್. ಇವರ ಸ್ನೇಹ ಬೆಳ್ಕೊಳ್ಳುತ್ತೆ. ಹೆಂಗ ದರೋಡೆ ಮಾಡಬೇಕು, ಹೆಂಗ್ ಪ್ಲಾನ್ ಮಾಡಬೇಕು, ಏನೇನ್ ಮಾಡಬಹುದು, ದುಡ್ಡು ಮಾಡ್ಬೇಕು, ನಾವು ಮೊದಲು ದುಡ್ಡು ಹೆಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ಕೆಚ್ ಹಾಕೊಳ್ತಾರೆ. ಆಗ ಐಡಿಯಾ ಕ್ರಿಯೇಟ್ ಆಗಿದ್ದೇನು, ಇದೇ CMS ವಾಹನ ಈ ತರ ದುಡ್ಡನ್ನು ತೆಗೆದುಕೊಂಡು ಹೋಗ್ತಾರೆ, ಆಗ ನಾವು ದರೋಡೆ ಮಾಡಬಹುದು ಅಂತ. ಈತ ದರೋಡೆ ಮಾಡೋದಕ್ಕೆ ಪ್ಲಾನ್ ಫಿಕ್ಸ್ ಮಾಡಿದ ಮೇಲೆ ಹೆಂಗ್ ದರೋಡೆ ಮಾಡಬೇಕು, ಯಾರ್ಯಾರ ದರೋಡೆಗೆ ನಾವು ಸೇರಿಸ್ಕೊಳ್ಬೇಕು, ಯಾವ ರೀತಿ ಪ್ಲಾನ್ ಮಾಡಬೇಕು ಅಂತ ಈ Annappa ಫಿಕ್ಸ್ ಮಾಡ್ಕೊಳ್ತಾನೆ.
ನಿಮ್ಗೆ ಇದೆಲ್ಲದಕ್ಕಿಂತ ಮೊದಲೇ ಒಂದು ವಿಚಾರವನ್ನ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ ವೀಕ್ಷಕರೇ. ಈತನ ತಂದೆ ದೇಶ ಕಾಯುವ ಸೈನಿಕ, ಯೋಧ, ದೇಶಕ್ಕಾಗಿ ಹೋರಾಟ ಮಾಡ್ತಾ ಇದ್ದಂಥ ಯೋಧನ ಮಗ ರಾಜ್ಯವನ್ನ ಲೂಟಿ ಮಾಡೋದಕ್ಕೆ ನಿಂತ್ಕೊಂಡಿದ್ದಾನೆ ಅಂದ್ರೆ ಎಂಥ ವಿಪರ್ಯಾಸ ನೋಡಿ. ತಂದೆ ದೇಶ ಸೇವೆಗೈದಂಥ ನಾಯಕ, ಮಗ ಕಾನ್ಸ್ಟೇಬಲ್, ದರೋಡೆಕೋರ. ನೋಡಿ, ಎಂಥ ಮಕ್ಕಳಿಗೆ ಎಂಥ ತಂದೆಗೆ ಎಂಥ ಮಕ್ಕಳು ತಂದೆ ತಾಯಿಗೆ ಅಂತ ಹೇಳ್ತಾರಲ್ಲ, ಹಿಂಗೆ ಆಗುತ್ತೆ. ಹೇಳ್ತಾ ಇದ್ದೆ ನಿಮಗೆ ಸ್ಟೋರಿ ಬಗ್ಗೆ. ಇವನು ಯಾವಾಗ ಪ್ಲಾನ್ ಮಾಡ್ಕೊಳ್ತಾನೆ, ಆಗ ಕಮ್ಮನಹಳ್ಳಿ ಕಲ್ಯಾಣ ನಗರದ ಹುಡುಗರನ್ನ ಸೇರಿಸ್ಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾನೆ. ಆ ಪ್ಲಾನಲ್ಲಿ ಹೆಂಗೆ ಟ್ರೈನಿಂಗ್, ಯಾವ ರೀತಿಯಾಗಿ ದರೋಡೆ ಮಾಡಬೇಕು, ನಾವು ಸಿಕ್ಕಾಕೊಳ್ಬಾರ್ದು ಅಂದ್ರೆ ಹೇಗೆಲ್ಲ ಪ್ಲಾನ್ ಮಾಡಬೇಕು, ರೂಟ್ ಮ್ಯಾಪ್ ಹೆಂಗಿರಬೇಕು, ಯಾವ ಮಾರ್ಗದಲ್ಲಿ ಹೋಗಬೇಕು, ಯಾವ ಯಾವ ವೆಹಿಕಲ್ ಚೇಂಜ್ ಮಾಡಬೇಕು, ಅದಾದ ನಂತರದಲ್ಲಿ ಎಷ್ಟು ಜನ ಇರಬೇಕು, ಅವ್ರು ಎಷ್ಟು ಜನ ಇರ್ತಾರೆ, ನೀವು ಅಕಸ್ಮಾತ್ ಸಿಕ್ಕಾಕೊಂಡ್ರೆ what next ಅಂದ್ರೆ ಪ್ಲಾನ್ ಎ ಪ್ಲಾನ್ ಬಿ, ಪೊಲೀಸ್ನವರು ಯಾವ ರೀತಿ ಕೆಲಸ ಮಾಡ್ತಾರೆ. ಈ ರೀತಿ ಒಂದು ಬಾರಿ ಈಗ ದರೋಡೆ ಆಯ್ತು ಅಂದ ತಕ್ಷಣ ಪೊಲೀಸ್ನವರು ಮೊದಲ ಕೆಲಸ ಏನು, ಆ ಕೆಲಸ ಹೆಂಗ್ ಮಾಡ್ತಾರೆ. ಯಾಕಂದ್ರೆ ಈತ ಕ್ರೈಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿರೋದ್ರಿಂದ ಇವನಿಗೆ ಒಂದಷ್ಟು ಅನುಭವಗಳಿತ್ತಲ್ಲ, ಅವನು ಅವೆಲ್ಲವನ್ನೂ ಕೂಡ ಟ್ರೈನ್ ಮಾಡಿದ್ದ ಆ ಕಮ್ಮನಹಳ್ಳಿ ಕಲ್ಯಾಣ ನಗರ ಹುಡುಗರಿಗೆ. ಆ ನಂತರದಲ್ಲಿ ಟ್ರೈನಿಂಗ್ ಎಲ್ಲ ಆದ್ಮೇಲೆ ಈತ ಒಂದು ವಾರಗಳ ಕಾಲ ಗೋವಿಂದಪುರ ಪೊಲೀಸ್ ಸ್ಟೇಷನ್ ನಲ್ಲಿ ರಜೆ ಹಾಕ್ತಾನೆ. ಒಂದು ವಾರ ನಾನು ಊರಿಗೆ ಹೋಗ್ಬೇಕು ಅಂತಾನೋ ಏನೋ ಸಮಸ್ಯೆ ಇದೆ ಅಂತಾನೋ ರಜಾ ಹಾಕೊಳ್ತಾನೆ. ಒಂದು ವಾರ ರಜಾ ಹಾಕಿ ಪ್ಲಾನ್ ಎಲ್ಲ ಮಾಡಿಕೊಂಡು ಡೇಟ್ ಫಿಕ್ಸ್ ಮಾಡಿಕೊಂಡು ದರೋಡೆ ಮಾಡೋದಕ್ಕೆ ಸಿದ್ಧ ಆಗ್ತಾರೆ. ಈತ ಕೊಟ್ಟಂತಹ ಸಜೆಷನ್, ಯಾವ ರೂಟ್ ಮ್ಯಾಪ್, ಹೆಂಗೆಂಗೆ ಹೋಗಬೇಕು, ಯಾವ ಯಾವ ವಾಹನ ಬಳಸ್ಕೊಳ್ಬೇಕು, ಎಷ್ಟು ಜನ ಇರಬೇಕು ಅನ್ನೋದನ್ನೆಲ್ಲ ಈತ ಆಲ್ರೆಡಿ ಆ ಕಮ್ಮನಹಳ್ಳಿ ಹಾಗೂ ಕಲ್ಯಾಣ ನಗರ ಹುಡುಗರಿಗೆ ಟ್ರೈನ್ ಮಾಡಿದ್ರು. ಇವನು ಮತ್ತೆ ಈತ ಏನು CMS ಕಂಪ್ನಿಯಲ್ಲಿ ಕೆಲಸ ಮಾಡಿ ಕೆಲಸ ಬಿಟ್ಟಿದ್ದಲ್ಲ ಆತ ಕೂಡ. ಅದಾದ ನಂತರ ದರೋಡೆ ಆಗುತ್ತೆ. ದರೋಡೆ ಆದ ನಂತರದಲ್ಲಿ ಪೊಲೀಸ್ನವರು ಮೊದಲ ಪ್ರಾಥಮಿಕ ತನಿಖೆಯನ್ನ ಕೈಗೊಳ್ತಾರೆ. ಕೈಗೊಂಡ ನಂತರದಲ್ಲಿ ಈ ತನಿಖೆ ಶುರುವಾಗುತ್ತೆ.
ಈತ ಎಲ್ಲೋ ಕೂಡ ರಜಾ ಹಾಕಿ, ಅಂದ್ರೆ ಘಟನೆ ನಡೆದಂಥ ಸ್ಥಳದಲ್ಲೂ ಕೂಡ ಈತ ಇರಲಿಲ್ಲ, ಘಟನೆ ಅಂದ್ರೆ ಘಟನೆಗೆ ಸಂಬಂಧಪಟ್ಟಂತೆ ಈತ ಎಲ್ಲೂ ಕೂಡ ಕೈ ಹಾಕಿರ್ಲಿಲ್ಲ. ಆದ್ರೆ ಮಾಸ್ಟರ್ ಮೈಂಡ್ ಪ್ಲಾನಿಂಗ್ ಎಲ್ಲವೂ ಕೂಡ ಈತನದೇ ಆಗಿತ್ತು. ಆದ್ರೆ ಈತ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ದರೋಡೆ ಆದ ಕೆಲವೇ ಕೆಲವು ನಿಮಿಷಗಳಲ್ಲಿ ಪೊಲೀಸ್ನವ್ರು, ಅಂದ್ರೆ ಈತ ಮೊದಲು ಅಂದ್ರೆ ಕ್ರೈಮ್ ಡಿಪಾರ್ಟ್ಮೆಂಟ್ ನಲ್ಲಿ ಯಾವ ಸ್ಟೇಷನ್ ಕೆಲಸ ಮಾಡ್ತಾ ಇದ್ನಲ್ಲ ಆ ಡಿಪಾರ್ಟ್ಮೆಂಟ್, ಆ ವ್ಯಾಪ್ತಿಗೆ ಹೋಗ್ತಾನೆ. ಅಲ್ಲಿ ಯಾರೋ ಅಧಿಕಾರಿಗಳನ್ನ ಕೇಳ್ತಾನೆ, ಏನಾಯ್ತು ಸರ್, ಏನಾಗ್ತಾ ಇದೆ, ಗಾಡಿ ಎಲ್ಲಿ ಹೋಗ್ತಾ ಇದೆ, ಸಿಕ್ಕೊಂಡ್ರ ಸಿಗಾಕೊಂಡ್ರ ಅವರು, ಏನ್ ಮಾಡಿದ್ರು ಅಂತ. ಇಲ್ಲಪ್ಪ ಹುಡುಕಾಡ್ತಾ ಇದ್ದೀವಿ, ಸಿಗ್ತಾ ಇಲ್ಲ ಎಲ್ಲೂ ಕೂಡ, ನಾವು ಕೂಡ ತನಿಖೆಯನ್ನ ಮಾಡ್ತಾ ಇದ್ದೀವಿ, ರೂಟ್ ಮ್ಯಾಪಿಂಗ್ ಆಗ್ತಾ ಇದೆ, ಯಾವ್ಯಾವ ಭಾಗದಲ್ಲಿ ಹೋಗಿದ್ದಾರೆ, CCTV ಪರಿಶೀಲನೆ ಮಾಡೋದಾಗಿರ್ಬೋದು, ವೆಹಿಕಲ್ ಎಲ್ಲಿಂದ ಬಂತು ಅನ್ನೋದಾಗಿರ್ಬೋದು, ಹಾಗಾದ್ರೆ ಈ ಇನೋವಾ ಯಾವುದು, ಆ ನಂಬರ್ ಪ್ಲೇಟ್ ಯಾವುದು, ಇವೆಲ್ಲವನ್ನು ಕೂಡ ತನಿಖೆ ಮಾಡ್ತಾ ಇದ್ದಾರೆ ಅಂತ. ಆಗ ಮತ್ತೊಮ್ಮೆ ಕೇಳ್ತಾನೆ ಇವನು, ಅಲ್ಲ ಸರ್, ಇದು ನೀವೆಲ್ಲಾದ್ರೂ ಕೂಡ ಈ ಫೋಟೋ ಏನಾದ್ರು ನೋಡಿದ್ರಾ ನೀವು, ಈ ಫೋಟೋ ನೀವೆಲ್ಲರೂ ಗಮನಿಸಿದ್ದೀರಾ ಅಂತ ಕೇಳ್ತಾರೆ. ಅಲ್ಲ, ನಮಗೆ ಇಲ್ಲದ ಸಾಬಾರಿ ನಿನಗೆ ಯಾಕೇನು ಲೆಕ್ಕಾಚಾರದಲ್ಲಿ ಆ ಅಧಿಕಾರಿ ಹೇಳ್ತಾರೆ ಆತನಿಗೆ, ಅಯ್ಯೋ ನಮಗೆ ಟೆನ್ಷನ್ ಆಗಿದೆಯಪ್ಪ, ಎಲ್ಲಿ ಏನ್ ಮಾಡ್ತಿದ್ದಾರೋ ಗೊತ್ತಿಲ್ಲ, ಇಷ್ಟು 7 ಕೋಟಿ ಅಂದ್ರೆ ಸಾಮಾನ್ಯ ಮಾತಲ್ಲ, ನಮ್ಗೆ ಇಲ್ಲಿ ಕೆರ್ಕೊಳ್ಳೋಕೆ ಪುರ್ಸತ್ತಿಲ್ಲ, ನಿಂದು ಬೇರೆ ಏನಿದೆ ಇಲ್ಲಿ ಅನ್ನೋ ಲೆಕ್ಕಾಚಾರದಕ್ಕೆ. ಆದ್ರೆ ಆ ಅಧಿಕಾರಿಗೆ ಅನುಮಾನ ಬಂದಿದ್ದು, ಇವನ್ಗೆ ಯಾಕೆ ಬೇಕಿದು, ಇವನ್ ಕ್ರೈಮ್ ಬ್ರಾಂಚಲ್ಲಿ ಇಲ್ಲ, ಗೋವಿಂದಪುರ ಸ್ಟೇಷನ್ಗೆ ಇವನ ಟ್ರಾನ್ಸ್ಫರ್ ಕೂಡ ಆಗಿದೆ, ಹೋಗ್ಬಿಟ್ಟಿದ್ದಾನೆ, ಅಲ್ಲಿ ಹೊಯ್ಸಳ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದಾನೆ, ಒಂದು ವಾರಗಳ ಕಾಲ ರಜಾ ಕೂಡ ತೆಗೆದುಕೊಂಡಿದ್ದ ಈತ. ಹಾಗಾಗಿ ಸಡನ್ ಆಗಿ ಬಂದು ಇವನು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಇನ್ಫಾರ್ಮೇಶನ್ ತಿಳ್ಕೊಂಡು ಅವ್ರು ಕೊಡ್ತಾ ಇದ್ದಾನ ಅಂತ ಗೊತ್ತಿಲ್ಲ. ಆದ್ರೆ ಒಂದು ಪ್ರಾಥಮಿಕವಾಗಿ ಅಲ್ಲಿ ತನಿಖೆ ಒಂದು ಅನುಮಾನ ಶುರುವಾಗುತ್ತೆ ಅಧಿಕಾರಿಗಳಿಗೆ. ಆಗ ಅಧಿಕಾರಿಗಳೇನ್ ಮಾಡ್ತಾರೆ, ಈತನ ವಿರುದ್ಧ ಒಂದು 3-4 ಜನರನ್ನ ಒಂದು ತಂಡ ರಚನೆ ಮಾಡಿ ಈತನ ಹಿಂದೆ ಅಂದ್ರೆ ಅವ್ನ್ ಏನ್ ಮಾಡ್ತಾನೆ, ಅವನ ಆಕ್ಟಿವಿಟೀಸ್ಗಳೇನೇನು ಅಂತ ಆಗ ತನಿಖೆನ ಪ್ರಾರಂಭ ಮಾಡ್ತಾರೆ. ಅಣ್ಣ ಆಗ ಜಾಲಕ್ಕೆ ಪೊಲೀಸ್ನವರ ಬಲೆಗೆ ಸಿಕ್ಕಿ ಬೀಳ್ತಾನೆ. ಅಕಸ್ಮಾತ್ ಏನಾದ್ರೂ ಕೂಡ ಈ Annappa ಅವತ್ತು ಅಧಿಕಾರಿಗಳನ್ನ ಬಂದು ಕೇಳಿಲ್ಲ ಅಂದಿದ್ರೆ, ಯಾರು ಈತ, ಏನಾಗ್ತಿದೆ ಸರ್, ಏನ್ ಮಾಡ್ತಾ ಇದ್ದೀರಾ, ಸಿಕ್ಕಿದ್ರ, ಎಲ್ಲಿ ಹೋಗಿದ್ದಾರಂತೆ, ಏನ್ ಮಾಡ್ತಾ ಇದ್ದಾರಂತೆ, ಈ ವೆಹಿಕಲ್ ನೋಡಿದ್ರಾ, ಈ ಫೋಟೋ ನೋಡಿದ್ರಾ, ಈ ಗಾಡಿ ನಿಮಗ್ ಗೊತ್ತಾ ಅಂತ ಕೇಳಿಲ್ಲ ಅಂದಿದ್ರೆ ತನಿಖೆಯ ಹಾದಿ ಇನ್ನೂ ಕೂಡ ಕಠಿಣ ಆಗ್ತಾ ಇತ್ತೇನೋ, ಅಥವಾ ಇಷ್ಟು ಬೇಗ ಆರೋಪಿಗಳು ಸಿಗ್ತಾ ಇದ್ರೋ ಸಿಗ್ತಿಲ್ಲೋ ಗೊತ್ತಿರಲಿಲ್ಲ. ಆದ್ರೆ ಆ ಪೊಲೀಸ್ನವ್ರಿಗೆ ಆಪದ್ ಬಾಂಧವನಾಗಿ ಬಂದ ಈ ಮಾಹಿತಿ ದರೋಡೆಕೋರ, ಈ ದರೋಡೆಕೋರ ಗ್ಯಾಂಗ್ನ ಬಿಗ್ ಪ್ಲಾನ್ ಇವನೇ ಅಲ್ವಾ, ಮಾಸ್ಟರ್ ಮೈಂಡ್. ಈತ ಬಂದ್ ಕೇಳಿಲ್ಲ ಪಾಪ ಅವ್ರಿಗೆ ಇನ್ನೂ ಅಧಿಕಾರಿಗಳು ಹುಡುಕಾಟ ಮಾಡಿ ಇನ್ನು ಯಾವ್ಯಾವ ರೀತಿ ಸರ್ಕಸ್ ಮಾಡ್ಬೇಕಾಗುತ್ತೋ ಗೊತ್ತಿಲ್ಲ.
ಆದ್ರೆ ಈತನೇ ಬಂದು ಪೊಲೀಸ್ನವ್ರಿಗೆ ಸಿಕ್ಕಾಕೊಂಡ ರೀತಿ ಮಾತ್ರ ರೋಚಕ ಟ್ವಿಸ್ಟ್ ಇದು. ಅದಾದ ನಂತರ ಸಿಕ್ಕಾಕೊಳ್ತಾರೆ. ಆಂಧ್ರಾಗ ಹೋಗಿದ್ರು, ನಿಮ್ಮ ಅಲ್ಲೂ ಕೂಡ ಗಮನಿಸ್ಬೋದು. ದರೋಡೆ ಮಾಡಿರೋದು 7 ಕೋಟಿ 11 ಲಕ್ಷ ರೂಪಾಯಿ. ಅಪ್ಪ ತಿರುಪತಿ ತಿಮ್ಮಪ್ಪ, ನಮ್ದು ಮಹಾ ತಪ್ಪಾಗಿದೆ, 10 ಲಕ್ಷವನ್ನ ತೆಗೆದುಕೊಳ್ಳಪ್ಪ, ನೀನು ಹುಂಡಿಗೆ ಹಾಕ್ತೀವಿ ಅಂತ 10 ಲಕ್ಷವನ್ನ ಲಂಚ ಕೊಡೋದಕ್ಕೆ ತಿಮ್ಮಪ್ಪನ ಹತ್ರ ಹೋಗಿದ್ರು ಇವರು. ಆದ್ರೆ ತಿಮ್ಮಪ್ಪ ನಿರಾಕರಿಸಿದ್ದೇನು, 7 ಕೋಟಿ ಹೊಡೆದಿದ್ದೀರಾ, ನನಗೆ ಕೇವಲ 10 ಲಕ್ಷ ಕೊಡ್ತಾ ಇದ್ದೀರಾ, ಬೇಡ ಬೇಡ, ನೀವು ಹೋಗಿ ಸರೆಂಡರ್ ಆಗ್ಬಿಡಿ ಅಂತ ಆಶೀರ್ವಾದ ಮಾಡಿರ್ಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಇವತ್ತು ಆರೋಪಿಗಳನ್ನೆಲ್ಲನೂ ಕೂಡ ಹೆಡೆಮುರಿ ಕಟ್ಟಿದ್ದಾರೆ. 6 ಕೋಟಿ 60 ಲಕ್ಷಕ್ಕೂ ಹೆಚ್ಚು ಹಣವನ್ನ ಈಗಾಗಲೇ ಕೂಡ ವಶಪಡಿಸ್ಕೊಂಡಿದ್ದಾರೆ. ಇದಾಗಿತ್ತು ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ, ಅಣ್ಣಪ್ಪನ ಅವಾಂತರ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.